ಉಳ್ಳಾಗಡ್ಡಿ ಚಟ್ನಿ ಕುಟ್ಟಿದ್ರಿ. ಇದಕ್ಕಂತೂ ಕಡಲೆಬೇಳೆ ಹಾಕಿ ಚಟ್ನಿ ಮಾಡಿದ್ದಿಲ್ಲ ನಾನು, ಬರೀ ಉಳ್ಳಾಗಡ್ಡಿ ಖಾರ ಹಾಕಿ ಕುಟ್ಟಿಟ್ಟಿದ್ದೆ. ಮತ್ತು ಒಂದಿಷ್ಟು ಕಗ್ ಟಮಾಟೆ ಇದ್ದು ಅದಿಷ್ಟು ಹೊಟ್ಟಿನ ಚಟ್ನಿ ಕುಟ್ಬೇಕಂತೇಳಿ ಇಲ್ಲಿ ಒಂದು ಸ್ವಲ್ಪ ಅಕ್ಕಿ ನೆನೆ ಇಟ್ಟಿದ್ರಿ ಅನ್ನಕ್ಕೆ. ದವಳು ಜಲ್ದಿ ಆತು ಅನ್ನ ಅಂತ ಒಂದು ಸ್ವಲ್ಪ ಉದುರು ಆತು ಅಂತೇಳಿ. ಮತ್ತು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಲಿಕ್ಕೆ ಇಟ್ಟಿದ್ದೆ, ಹುಡುಗರೆಲ್ಲ ಸಾಲಿಗೆ ಹೋಗ್ತಾರ. ಈಲಾಗಂತೂ ನಾನು ಮತ್ತೆ ರಿಪೀಟ್ ಮಧ್ಯಾಹ್ನದ ಲಾಗ ಕಂಟಿನ್ಯೂ ಮಾಡತ್ತಿದ್ರಿ. ನಮ್ಮ ಜಟ್ಟುಗೋಡು ಅಂತೂ ಸಾಲಿಗೆ ಹೋಗಿ ಬಂದಿದ್ರಿ ಇವತ್ತು. ಇವತ್ತಂತೂ ಭಾಳಷ್ಟು ಜಲ್ದಿನೇ ಐತ್ರಿ. ಆದ್ರೂ ಬರಬೇಕಾದ್ರೆ 4ಕ್ಕೆ ಬಂದಿದ್ರು. 4 ಆಗಿತ್ತು ಟೈಮ್ ಅವ್ರ ಸಾಲಿಂದ ಬರ್ಬೇಕಾದ್ರೆ. ಸಂಜೆಗೆ ಅಡುಗೆ ಅಂತೂ ಇನ್ನೂ ಮಾಡ್ಬೇಕು ರೀ. ಸಂಜೆಗೆ ಏನು ಚಪಾತಿ ಏನ್ರಿ ಮಾಡಬೇಕು. ಇವತ್ತು ಹೊಲಕ್ಕೇನೋ ಹೋಗಿದ್ದಿಲ್ಲ ರೀ ನಾನು. ಈ ವಿಡಿಯೋದಾಗಂತೂ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿರಿ. ಯಾಕಂದರೆ ಈ ವಿಡಿಯೋದಾಗಂತೂ ಭಾಳಷ್ಟು ಸ್ವಲ್ಪ ಸ್ವಲ್ಪ ಎಲ್ಲದಿಂದ ಇಷ್ಟ ವಿಡಿಯೋನ ಶೇರ್ ಮಾಡಿದ್ದೀನಿ. ಏಕೆಂದರೆ ಜಾಸ್ತಿ ನನಗೆ ಇದು ಈ ಕಡೆ ಈ ಕಡೆ ವಿಡಿಯೋ ಮಾಡೋದು, ವಿಡಿಯೋ ಅಪ್ಲೋಡ್ ಮಾಡೋದೇ ಆಗಲಾಗೈತೆ ರೀ. 4-5 ದಿನ ಆಯಿತು ನಾನು ವಿಡಿಯೋಸೇ ಹಾಕಿದ್ದಿಲ್ಲ. ಅದಕ್ಕೆ ಇವತ್ತು ವಿಡಿಯೋ ಹಾಕಾಕತ್ತೀನಿ. ವಿಡಿಯೋ ಡೈಲಿ ವಿಡಿಯೋ ಅಂತೂ ಹಾಕೋದಾಗಲಾಗೈತೆ ರೀ. ಅದ್ರ ಯಾಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಆಯ್ತು, ಹಂಗಾಗಿ ನನಗೂ ಒಂದು ಸ್ವಲ್ಪ ವಿಡಿಯೋ ಹಾಕೋದಾಗಿದ್ದಿಲ್ಲ. ಅದಕ್ಕಾಗಿ ಇವತ್ತು ನಾನು ವಿಡಿಯೋ ಹಾಕತ್ತೀನಿ ರೀ. ಟೈಮ ಸಂಜೆ 4:30 ಆಗತ್ತೆ ರೀ. ಇವರು ಶಾಲೆಲಿಂದ ಎಲ್ಲರೂ ಬಂದಾರ ಜಟ್ಟುಗಳು ಅಂತ. ಅಡುಗೆ ಏನು ಹೇಳಿಲ್ಲ ರೀ, ಏನ್ರಿ ಚಪಾತಿದು ಏನ್ರಿ ಮಾಡಬೇಕು. ಯಾಕಂದ್ರೆ ಇವತ್ತಂತೂ ಹೊಲಕ್ಕೆ ಹೋಗ್ಲಿಲ್ಲ ರೀ. ಒಂದು ಸ್ವಲ್ಪ ಊರಾಗ ಇಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಹಾಗಾಗಿ ಕಾರ್ಯಕ್ರಮಕ್ಕೆ ಹೋಗೋದಿತ್ತು. ಅವರೇ ಹೋಗಿದ್ರು ಹೊಲಕ್ಕಂತೂ, ನಾನು ಹೋಗಿಲ್ಲ. ಹೋಗ್ಬೇಕನ್ನೋದ್ರಾಗ ಒಂದು ಈ ದಿನದಾಗಂತೂ ಎಲ್ಲ ದಿನ ಒಂದೊಂದು ಕಾರ್ಯಕ್ರಮ ಬಂದಿರ್ತಾವಲ್ಲ ರೀ, ಅದಕ್ಕೆ ಕೆಸಿಂದ ಹೋಗೋದು ಆಗಲಿಲ್ಲ. ಈ ಕಡೆ ಈ ಕಡೆ ಅಂತೂ ಡೈಲಿ ವಿಡಿಯೋ ಅಂತೂ ಹಾಕೋದು ಬಿಟ್ಟೆ ಭಾಳಷ್ಟು ದಿನ ಆಯ್ತು. ನಾನು 5-6 ದಿನ ಆಯಿತು ವಿಡಿಯೋನೇ ಹಾಕೋದಾಗಲ್ಲಾಗಿತ್ತು. ನಿನ್ನೆ ಒಂದು ಸಂಜೆ ವಿಡಿಯೋ ಅಪ್ಲೋಡ್ ಮಾಡೀನಿ. ಆ ವಿಡಿಯೋ ಅಂತೂ ಭಾಳಷ್ಟು ಚೆಂದಾಗಿ ಹೋಗೈತೆ ರೀ.
ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಇವಾಗ 6:30 ಆಗ್ಯದ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಕಸ ಬಂಡಿ ಅದೆಲ್ಲ ಆಗ್ಯದ, ಮನೆ ಕೆಲಸ ಅಂತೂ ನಾ ಅಡುಗೆ ಮಾಡಬೇಕು. ಇವತ್ತು ಹೋಗ್ಬೇಕು ಹೊಲಕ್ಕೆ. ನಿನ್ನೇನು ಹೊಲಕ್ಕೆ ಹೋಗಿದ್ದಿಲ್ಲ, ಯಾಕಂದ್ರೆ ನೀನು ಅಂತ ಕಾರ್ಯಕ್ರಮ ಇತ್ತು, ಹಂಗಾಗಿ ಹೊಲಕ್ಕೆ ಹೋಗೋದಾಗಿದ್ದಿಲ್ಲ. ಏ ಚೆನ್ನು, ಚೆನ್ನಮ್ಮ, ಇದೆ ಎಲ್ಲದು? ಹಾಂ, ಏ ತಂಗಿ ಚೆನ್ನಮ್ಮ, ಸ್ಟ್ಯಾಂಡ್ ಇಲ್ಲದ ಎರಡು. ಹಾಂ, ಇವತ್ತ ಒಂದು ಸ್ಪೆಷಲ್ ರೆಸಿಪಿ ಇತ್ರಿ. ವಿಡಿಯೋ ಸ್ಕಿಪ್ ಮಾಡಿದೆ ಕೊನೆ ಎಂಡರ್ಗು ನೋಡಿರಿ. ಇವತ್ತು ಮುಂಜಾತ ವ್ಲಾಗ್ ಕಂಟಿನ್ಯೂ ಮಾಡ್ಬೇಕಾದ್ರೆ ಭಾಳಷ್ಟು ಲೇಟ್ ಆಗೈತ್ರಿ. ಒಳಗೊಮ್ಮ ಜಲ್ದಿನೇ ಸ್ಟಾರ್ಟ್ ಮಾಡ್ತೀನಿ ವ್ಲಾಗ. ಆದರೆ ಇವತ್ತು ಟೈಮ್ 6:30 ಆಗಿ ಹೋಗ್ಯದ. ಆದ್ರೆ ನಾ ಹೊತ್ತು ಹೊಂಟಿಲ್ಲ, ಸ್ವಲ್ಪ ಏನ ಮಂಜು ಮಂಜದಲ್ರಿ, ಹಂಗಾಗಿ ಕಿಸಿಂದ ವಿಡಿಯೋಸ್ ಕ್ಲಿಯರ್ ಬರಂಗಿಲ್ಲ. ಮುಂಜಾನೆ ಹೇಳ್ದಾಗ ವಿಡಿಯೋ ಮಾಡ್ಬೇಕಾದ್ರೆ ಹಂಗಾಗಿ ಕಿಸಿಂದ ಜಾಸ್ತಿ ನಾನು ಮುಂಜಾನೆ ಹೇಳ್ದಾಗ ವಿಡಿಯೋ ಮಾಡೋಂಗಿಲ್ಲ. ಯಾಕಂದ್ರೆ ಎದುರಿನ ಕ್ಯಾಮ್ರಾ ವಿಡಿಯೋ ಮಾಡ್ಬೇಕಾದ್ರೆ ಪೂರ್ತಿ ಈ ಥರ ಮಬ್ಬ ಮಬ್ಬ ಮತ್ತು ಮಂಜು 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 ಬಂದಿರ್ತಾರೆ. ಹಾಗಾಗಿ ಕಿಸಿಂದ ಜಾಸ್ತಿ ಮಾಡೋಂಗಿಲ್ಲ. ಮುಂಜಾನೆ ಒಂದು ಸ್ವಲ್ಪ ಜಾಸ್ತಿ ಬೆಳಕದ ಮೇಲೆ ಮಾಡಿರ್ತೀನಿ. ಅದಕ್ಕೆ ಇವತ್ತು 6:30ಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ.
ಇವತ್ತೇನಪ್ಪ ಅಂದ್ರೆ ಒಂದು ಹೊಲ್ದಾಗ ರೆಸಿಪಿ ಮಾಡೈತ್ರಿ. ನಿಮ್ಗೆ ತಮ್ಲೈ ನೋಡಿದ್ರೆ ಗೊತ್ತಿರುತ್ತೆ ರೆಸಿಪಿ ಯಾವ್ದಂತೇಳಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ. ಏನು ಬಂದ? ಪಾಳಿ ನಿಂದ. ಏ, ಹೊಸ ಬೇಡ, ಅವು ತಗೋ.
ಭಾರಿ ಬಂದಿರ ಕಸ.
ಇವತ್ತು ಜಟ್ಟನ್ ಬಂದದ್ದು ಪಾಳಿ ಕಸ ಹೊಡೆಯೋದು.
ಭಾರಿ ಐತೆ ಉದ್ದರ.
ಕಸ ಹೊಡಿತಾನ ಕಸ. ಅಂತ ಬಾರಿಗೆ ಮಡಿತಾನ ನೀನು ಕಸ ಹೊಡ್ಲಿಕ್ಕ?
ಹೊಡಿ ಹೊಡಿ ಹೊಡಿ. ಎಷ್ಟು ಹತ್ರ ನೋಡಿ ಬಾರಿಗೆ.
ನಾ ಹೇಳೋದ್ ಕೇಳು.
ಏ, ಚೆನ್ನಾಗಿ ತುಂಬ್ಕೊ, ಹಾಲನ್ನು ತುಂಬ್ಕೊ ಕಸ. ಏ, ಚೆನ್ನಾಗಿ ತುಂಬ್ಕೊರೆ ಎಲ್ಲಿ ಎಲ್ಲಿ.
ಪಾಪೆ ತನಿಯಲ್ಲಿದ್ದು ಉರಿ ತೆಗ್ದಾಗ ಹತ್ಯದ.
2 ದಿನದಿಂದ ಆಯಿತು ನಾನು ಸಂಜೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಟೈಮ 6-7 ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸರಿಯಾಗಿ ಟೈಮಿಗೆ ಭೀ ಹಾಕಿಲ್ಲ ನಾವು. ಯಾಕಂದ್ರೆ ಈ ವಿಡಿಯೋ ಅಂತೂ ಭಾಳಷ್ಟು ಒಂದು 7-8 ನಿಮಿಷದ ಇಷ್ಟೇ ವಿಡಿಯೋ ಅಪ್ಲೋಡ್ ಮಾಡೋದಲ್ಲತ್ತ ನನಗೆ. ಇವತ್ತಿನ ವಿಡಿಯೋ ಅಂತೂ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ.